ಶ್ರೀ ಕೋರ್ದಬ್ಬು ಜುಮಾದಿ ದೈವಸ್ಥಾನ ಕಕ್ವ ಕೊಲಕಾಡಿಯಲ್ಲಿ ವರ್ಷಂಪ್ರತಿಯಂತೆ ಈ ಬಾರಿಯೂ ಏಪ್ರಿಲ್ 26 ಮತ್ತು 27ರಂದು ಸಿರಿ ಸಿಂಗಾರದ ನೇಮೋತ್ಸವ ಅದ್ದೂರಿಯಾಗಿ ನಡೆಯಲಿದೆ. ಮಧ್ಯಾಹ್ನ 12:30ಕ್ಕೆ ದೊಂಪ ಏರುವುದು, ಬಳಿಕ ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೆಯಲಿದೆ. ರಾತ್ರಿ 8:30ಕ್ಕೆ ಭಂಡಾರ ಇಳಿಯುವುದು, ರಾತ್ರಿ 10ರಿಂದ ನೇಮೋತ್ಸವ ಜರುಗಲಿದೆ. ಏಪ್ರಿಲ್ 26ರಂದು ಶ್ರೀ ಕೋರ್ದಬ್ಬು ಮತ್ತು ತನ್ನಿಮಾನಿಗ ದೈವದ ನೇಮೋತ್ಸವ ನಡೆದು, ಏಪ್ರಿಲ್ 27ರಂದು ಶ್ರೀ ಜುಮಾದಿ ಮತ್ತು ಬಂಟ ದೈವದ ನೇಮೋತ್ಸವ ವಿಜೃಂಭಣೆಯಿಂದ ನಡೆಯಲಿದೆ. ಇನ್ನು ಈ ಧಾರ್ಮಿಕ ಕಾರ್ಯಕ್ರಮ abhimatha TV YouTube ಚಾನೆಲ್ನಲ್ಲಿ ನೇರ ಪ್ರಸಾರಗೊಳ್ಳಲಿದೆ.